ಮಾಸ್ತಿ ಕಾಂಗ್ರೆಸ್ ಸಮಿತಿ ವತಿಯಿಂದ ಮಾಜಿ ಪ್ರಧಾನಿ ದಿವಂಗತ ಮನಮೋಹನ್ ಸಿಂಗ್ ಅವರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ನ್ಯೂಸ್ ಫೈವ್ಗೆ ಸ್ವಾಗತ. ಮನಮೋಹನ್ ಸಿಂಗ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದ ಪಕ್ಷದ ಮುಖಂಡರು, ಕಾರ್ಯಕರ್ತರು ಮೃತರ ಆತ್ಮಕ್ಕೆ ಶಾಂತಿ ಕೋರಿದ್ರು. ಹೌದು, ಮಾಸ್ತಿ ಕಾಂಗ್ರೆಸ್ ಸಮಿತಿ ವತಿಯಿಂದ ಮಾಜಿ ಪ್ರಧಾನಿ ದಿವಂಗತ ಮನಮೋಹನ್ ಸಿಂಗ್ ಅವರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಮಾತನಾಡಿದ ಅಕ್ರಂ ಪಾಷಾ, ನಾಡಿನ ಪ್ರಸಿದ್ಧ ಆರ್ಥಿಕ ತಜ್ಞ ಮುತ್ಸದ್ದಿ ಮನಮೋಹನ್ ಸಿಂಗ್ ಅವರನ್ನ ದೇಶವನ್ನ ಅತ್ಯಂತ ಕಠಿಣ ಆರ್ಥಿಕ ಮುಗ್ಗಟ್ಟಿನ ಕಾಲಘಟ್ಟದಲ್ಲಿ ರಾಷ್ಟ್ರಕ್ಕೆ ಪ್ರಗತಿಯ ದಿಕ್ಸೂಚಿಯನ್ನು ತೋರಿಸಿದವರು. ಅಂತಾರಾಷ್ಟ್ರೀಯ ಆರ್ಥಿಕ ಸಲಹೆಗಾರರಾಗಿದ್ದ ಅವರು ವಿರೋಧ ಪಕ್ಷದ ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದರ ಆಡಳಿತದ ಸಮಯದಲ್ಲಿ ವಿದೇಶದಲ್ಲಿ ಭಾರತದ ಚಿನ್ನವನ್ನು ಅಡವಿಟ್ಟು ಸಾಲ ಪಡಿಬೇಕಾದ ದುಸ್ಥಿತಿಗೆ ದೂಡಿದ ಹೀನಾಯ ಪರಿಸ್ಥಿತಿಯಿಂದ ಮುಂದಿನ ನರಸಿಂಹರಾವ್ ಸರ್ಕಾರದಲ್ಲಿ ಹಣಕಾಸು ಸಚಿವರಾಗಿ ಚಿನ್ನ ವಾಪಸು ತರುವ ಮೂಲಕ ಪಾರು ಮಾಡಿ ಭಾರತದ ಘನತೆ ಗೌರವ ಕಾಪಾಡಿದ ಆರ್ಥಿಕ ತಜ್ಞ ಅಂತ ಬಣ್ಣಿಸಿದ್ರು. ಅಮೆರಿಕ ಸೇರಿದಂತೆ ಸಮಸ್ತ ವಿಶ್ವ ಆರ್ಥಿಕ ದುಸ್ಥಿತಿಯನ್ನು ಎದುರಿಸುತ್ತಿದ್ದಾಗ ಭಾರತದ ಜಿಡಿಪಿಯನ್ನ ಒಂಬತ್ತರಷ್ಟು ಸಾರ್ವಕಾಲಿಕ ದಾಖಲೆಯಾಗಿ ಏರಿಸಿದ ಜಾದುಗಾರ ಅಂತ ಕೊಂಡಾಡಿದ್ರು.
ನಿನ್ನೆ ರಾತ್ರಿ ಮಾಜಿ ಪ್ರಧಾನಿಗಳಾದಂಥ ಮನಮೋಹನ್ ಸಿಂಗ್ರವರು ದಿವಂಗತರಾಗಿದ್ದಾರೆ. ದೇಶ ಕಂಡಂತಹ ಒಂದು ಆರ್ಥಿಕ ತಜ್ಞರು, ದೇಶ ಕಂಡಂತಹ ಒಂದು ಒಳ್ಳೆ ಒಂದು ದೇಶದ ಮಗನನ್ನು ನಾವು ಕಳ್ಕೊಂಡಿದ್ದೇವೆ ಅಂತ ಹೇಳ್ಬಿಟ್ಟು ಹೇಳ್ತಾ, ಇಂದು ಮಾಸ್ತಿಯಲ್ಲಿ ಬ್ಲಾಕ್ ವತಿಯಿಂದ ಮೌನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ.
ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಗಳಾದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಿನ್ನೆ ರಾತ್ರಿ ನಿಧನ ಆಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಎಲ್ಲರೂ ನಮ್ಮ ಬ್ಲಾಕ್ ವತಿಯಿಂದ ಎಲ್ಲ.
ಪ್ರಧಾನಮಂತ್ರಿ ಕಾಂಗ್ರೆಸ್ಗೆ ಭರಿಸಲಾರದ ನಷ್ಟ ಆಗಿದೆ ಇವತ್ತು. ಈ ಕಾಂಗ್ರೆಸ್ ಕಾಂಗ್ರೆಸ್ನ ಪ್ರಮುಖ ವ್ಯಕ್ತಿ ಅಂತ ಹೇಳ್ಬೋದು. ಅಂಥ ವ್ಯಕ್ತಿನ ಇವತ್ತು ನಾವು ಕಳ್ಕೊಂಡಿದ್ದೀವಿ. ಕಳ್ಕೊಂಡು ನಮ್ಮ ಪಾರ್ಟಿಗೂ ನಷ್ಟ ಆಗಿದೆ, ದೇಶಕ್ಕೂ ನಷ್ಟ ಆಗಿದೆ. ಆ ಅಂಥ ಒಳ್ಳೆಯ ಪ್ರಧಾನಿ ಮತ್ತೆ ಹುಟ್ಟು ಬರಲಿ ಅಂತ ಆಶಿಸ್ತೇನೆ.
ಇದು ನಮ್ಮ ನೆಚ್ಚಿನ ನಾಯಕರಾದಂಥ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ದಿವಂಗತರಾಗಿದ್ದಾರೆ. ಅವರಿಗೆ ಮಾಸ್ತಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಆ ಅವರ ಆತ್ಮಕ್ಕೆ ಶಾಂತಿ ಕೋರುತ್ತಾ ಶಾಂತಿ ಆಚರಿಸ್ತೀವಿ.
ದೇಶದ ಪ್ರಧಾನಮಂತ್ರಿಗಳಾದಂಥ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಿನ್ನೆ ರಾತ್ರಿ ನಿಧನರಾಗಿದ್ದಾರೆ. ಇವತ್ತೇನು ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಆರ್ಥಿಕವಾಗಿ ಪ್ರತಿಯೊಬ್ಬ ಬಡವನಿಗೆ, ಪ್ರತಿಯೊಬ್ಬ ಇವರಿಗೆ ಎಪ್ಪತ್ತ್ಮೂರು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರಲ್ಲ, ಆ ಸ ಅಂತ ಸಂತೋಷ ಬಡವರು ಬಡವರು ಕೂಡ ಸಹ ಅದು ಖುಷಿ ಪಡುವ ಪಡುವಾಗತ್ತಾಗಿದೆ.